Like and subscribe.
Hello friends, welcome back to my channel. So ಇವತ್ತು ತುಂಬ ಬಿಸಿಲಿತ್ತು, ಮನೇಲಿ ಕೂರೋಕ್ಕಾಗಲಿಲ್ಲ, ಅಷ್ಟೊಂದು ಹೆವಿ ಬಿಸಿಲು. ಸೊ ಮನೇಲಿ ಕೂತು ಏನು ಮಾಡೋದು ಅಂತ ಗೂಗಲಲ್ಲಿ ಸರ್ಚ್ ಮಾಡ್ಬೇಕಾದ್ರೆ ಒಂದು ಬ್ಯೂಟಿಫುಲ್ ಆದ waterfall ಕಾಣಿಸ್ತು.
Continue on National Highway 44 for 20 kilometers.
so ಇಲ್ಲಿಂದ ಜಸ್ಟ್ 60 kilometres ಆಗುತ್ತೆ ಅಷ್ಟೇ. ಸೊ ಅಲ್ಲಿ ಹೋಗಿ ಚಿಲ್ಔಟ್ ಮಾಡೋಣ ಅಂತ ಇವಾಗ ಹೊರಟಿದ್ದೀವಿ. ಟೈಮು ಇವಾಗ ಎಷ್ಟಾಗಿದೆ? 12:31 ಆಗಿದೆ. ಸೊ ನಾವು 3 o'clock ಅಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಲ್ಲಿ. ಸೊ ನೋಡೋಣ, ಅಲ್ಲಿ ಹೋಗಿ ನಾನು ನಿಮಗೆ ಮತ್ತೆ ಕನೆಕ್ಟ್ ಆಗ್ತೀನಿ. ರೂಟು ನಿಮಗೆ ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೊಸೂರು ರೋಡ್ ತೊಗೋಬೇಕು, ಅಲ್ಲಿಂದ ಅತ್ತಿಬೆಲೆ ರೋಡು. ಸೊ ಬನ್ನಿ, ಹೋಗ್ತಾ ಹೋಗ್ತಾ ನಿಮ್ಗೆ ದಾರಿನಲ್ಲಿ ಹೇಳ್ತೀನಿ ಎಲ್ಲಿಂದ ರೂಟ್ ತೊಗೋಬೇಕು, ಎಲ್ಲಿ ಹೋಗಬೇಕು ಅಂತ. ಸೊ ಕಂಪ್ಲೀಟಾಗಿ ಫುಲ್ ವಿಡಿಯೋ ನೋಡಿ, ನಿಮಗೆ ಡೀಟೇಲಾಗಿ ಗೊತ್ತಾಗುತ್ತೆ ಹೆಂಗಿದೆ waterfalls, ಹೆಂಗೆ ಹೋಗಬೇಕು ಅಂತ. ಸೊ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ please like, share and subscribe ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಎಲ್ಲ ಹೇಳಿ, ಶೇರ್ ಮಾಡಿ. ನಾವು ಹೋದ ಸತಿ ಮಂದಾರಗಿರಿ ಬೆಟ್ಟಕ್ಕೆ ಹೋಗಿದ್ವಿ, ತುಂಬ ಒಳ್ಳೆಯ ರೆಸ್ಪಾನ್ಸ್ ಬಂದಿದೆ. ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ. ನಿಮ್ಮ ಇನ್ನೂ ನೋಡಿಲ್ಲ ಅಂದರೆ ಮೇಲ್ಗಡೆ ಐ ಬಟನಲ್ಲಿ ನಾನು ನಿಮಗೆ ಕೊಟ್ಟಿರ್ತೀನಿ. ಸೊ ಹೋಗಿ ಪ್ಲೀಸ್ ಚೆಕ್ಔಟ್ ಮಾಡಿ, ಹೇಗಿರುತ್ತೆ ನೋಡಿ. ನೀವು ಯಾವಾಗಾರು ಫ್ರೀ ಆದಾಗ ಹೋಗಿ ವಿಸಿಟ್ ಮಾಡ್ಬೋದು. ಸೊ ಒನ್ ಡೇ trip ಗೆ ಪ್ಲ್ಯಾನ್ ಮಾಡ್ಬೋದು. ಸೊ ಇದೇ ರೀತಿ ಕಂಟೆಂಟು onedaytrip plan ಮಾಡೋದು ಕಂಟೆಂಟ್ಗೋಸ್ಕರ ಫಾಲೋ ಮಾಡಿ. ಸೊ ಎಲ್ಲ ಲಿಂಕು ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಹೋಗೋಣ ಬನ್ನಿ, ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ನೋಡೋಣ.
ನೋಡಿ, ಇವಾಗ ಹೊಸೂರು ರೋಡಿಗೆ ಬಂದ್ವಿ. ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಇಷ್ಟೊತ್ತಲ್ಲೂ ಟ್ರಾಫಿಕ್ ಇದೆ. ನಿಮಗೆ ಬೆಳಗ್ಗೆ ಹೊತ್ತು ಬಂದರೆ ತುಂಬ ಬ್ರೇಕ್ಫಾಸ್ಟು, ಲಂಚು ಆಪ್ಷನ್ಸ್ ಇದ್ದಾವೆ ಇಲ್ಲಿ. Nandana palace, so E2B vegetarian restaurant ಎಲ್ಲ ಇದ್ದಾವೆ. ಸೊ ನಿಮಗೆ ಬ್ರೇಕ್ಫಾಸ್ಟು ಲಂಚ್ದು ಏನೂ ಪ್ರಾಬ್ಲಮ್ ಆಗಲ್ಲ. ನೋಡಿ, ಫುಲ್ಲು ಟ್ರಾಫಿಕ್ ಆಗ್ಬಿಟ್ಟಿದೆ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ. ಮ್ಯಾಪಲ್ಲಿ ಇನ್ನೂ 1 ಅವರ್ ತೋರಿಸ್ತಾ ಇದೆ, 3:10ಗೆ ರೀಚ್ ಆಗ್ತೀವಿ ಅಂತ. ನೋಡಿ, ಇವಾಗ ಟೋಲ್ ಹತ್ರ ಬಂದ್ವಿ. ಹೊಸೂರು ಟೋಲ್ ಇದೆ. ಟೋಲ್ ಪಾಸ್ ಆಗಿ ಹೋಗಬೇಕಾಗುತ್ತೆ. ಇವಾಗ ನಾವು ಟೋಲ್ ಗೇಟ್ ಹತ್ರ ನಿಲ್ಸಿದ್ದೀವಿ. ಸೊ ರಿಫ್ರೆಶ್ಮೆಂಟ್ಗೆ ಇಲ್ಲೆಲ್ಲ ಸುಮಾರು ಅಂಗಡಿಗಳಿದ್ದಾವೆ. ನೀವು ಬೇಕಂದರೆ tea, coffee, juice, ice creams ಎಲ್ಲ ಸಿಗುತ್ತೆ ಇಲ್ಲಿ. ಫುಡ್ಡು ಅವೈಲೇಬಲ್ ಇರುತ್ತೆ. ಸೊ ಬ್ರೇಕ್ ತಗೊಂಡು ಹೋಗ್ಬೋದು. ಸೊ ಮತ್ತೆ ನೆಕ್ಸ್ಟ್ ರಿಫ್ರೆಶ್ಮೆಂಟ್ ಆದಮೇಲೆ ನೆಕ್ಸ್ಟ್ ಜರ್ನಿನ ನಾವು ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಹೊರಡೋಣ. ಸೊ ನಾವಿವಾಗ ತಮಿಳ್ನಾಡುಗೆ ಬಂದ್ವಿ. ವೆದರು ಇಲ್ಲಿ ತುಂಬ ಚೆನ್ನಾಗಿದೆ. ತುಂಬ ಹಾಟು ಇಲ್ಲ, ತುಂಬ ಕೋಲ್ಡು ಇಲ್ಲ, ಆ ಥರ ಇದೆ, ಪ್ಲೆಸೆಂಟ್ ವೆದರ್. ಸೊ ಇನ್ನೂ ಹತ್ತತ್ರ ರೀಚ್ ಆಗ್ತಾ ಇದ್ದೀವಿ. ಇನ್ನೂ ಒಂದು 40 ಮಿನಿಟ್ಸ್ ಆಗುತ್ತೆ. ಹಿಂಗಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ವ್ಯೂ ಅಂತ. ಎಲ್ಲ ಗ್ರೀನರಿ, ಬೆಟ್ಟ ಗುಡ್ಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಲಾಂಗ್ ರೈಡ್ ಹೋಗಬೇಕು ಅಂದರೆ ಇದು ಬೆಸ್ಟ್ ಪ್ಲೇಸು. ಇವಾಗ ಕೃಷ್ಣಗಿರಿ ರೋಡ್ ರೀಚ್ ಆಗಿದ್ದೀವಿ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಎಷ್ಟು ಬೆಟ್ಟ ಗುಡ್ಡ ಚೆನ್ನಾಗಿದೆ, ತುಂಬ ಪ್ಲೆಸೆಂಟ್ ಆಗಿದೆ ವೆದರ್, ಬಟ್ ಅಷ್ಟೇ ಬಿಸಿಲು ಇದೆ. ನಾವು ಕೃಷ್ಣಗಿರಿ ರೋಡಿಂದ ಸೀದಾ ಬಂದು ಇಲ್ಲಿ ರೈಟ್ ತಗೋಬೇಕು ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಸೀದಾ ಹೋಗಬೇಕು.
ಹ್ಞೂ.
ಇವಾಗ ನಾವು ಹತ್ತತ್ರ ಬಂದಿದ್ದೀವಿ. ಇನ್ನೊಂದು 4 ಕಿಲೋಮೀಟರ್ಸ್ ತೋರಿಸ್ತಾ ಇದೆ ಕುತುಕುರಿ waterfalls ಅಂತ. ಸೊ ಇದೊಂದು ಹಿಡನ್ ಜೆಮ್ ಥರ ಇದೆ. ಇಲ್ಲಿ ತುಂಬ ಟೂರಿಸ್ಟ್ಗಳು ಅಷ್ಟೊಂದಾಗಿ ವಿಸಿಟ್ ಮಾಡಲ್ಲ. ಸೊ ಗೂಗಲಲ್ಲಿ ನೋಡಿದರೆ ಗೊತ್ತಾಯಿತು ಇಲ್ಲೊಂದು waterfalls ಇದೆ ಅಂತ. ಆ waterfalls ಶಿವನ ದೇವಸ್ಥಾನ ಇದೆ ಅಂತೆ. ಸೊ ನೋಡೋಣ ಹೇಗಿರುತ್ತೆ ದೇವಸ್ಥಾನ ಅಂತ, ಬನ್ನಿ ಹೋಗೋಣ.
ತುಂಬ ಇದೆ.
ಸೊ ನಾವಿವಾಗ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಇದು ಒಂಥರ ಆಫ್ ರೋಡ್ ಇದ್ದಂಗಿದೆ. ಸೊ ನೋಡಿಕೊಂಡು ಬನ್ನಿ, ತುಂಬ ಹುಷಾರಾಗಿ ಬರಬೇಕು. ತುಂಬ ರೋಡು ಶಾರ್ಟ್ ಆಗಿದೆ ನೋಡಿ. ಅಲ್ಲಿ ಬರ್ತಾ ಇದ್ದೀವಿ, ಆಲ್ಮೋಸ್ಟ್ ರೀಚ್ ಆದಂಗೆ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ waterfalls.
ಇಲ್ಲಿ ಹೋಗಲ್ಲ ಕಾರ್.
ಸೊ ನೋಡಿ ಫ್ರೆಂಡ್ಸ್, ಇದು ರೋಡ್ ಈ ಥರ ಇದೆ. ರೀಚ್ ಆದ್ವಿ ಫೈನಲಿ. ಸೊ ತುಂಬ ಶಾರ್ಟ್ ಡಿಸ್ಟೆನ್ಸ್ ಆಗಿದೆ, ಆಫ್ ರೋಡಿಂಗ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಗಾಡಿ ಪಾರ್ಕ್ ಮಾಡಿ, ಇಲ್ಲೊಂದು ಖಾಲಿ ಸ್ಪೇಸ್ ಇತ್ತು, ಗಾಡಿ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ. ಸೊ ಇದು ಸಮ್ಮರ್ ಸೀಸನ್ ಆಗಿರೋದ್ರಿಂದ ಗಾಡಿ ಫ್ಲೋ, ಇದು ನೀರು ಫ್ಲೋ ಅಲ್ಲಿ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ನೋಡಬೇಕಾಗತ್ತೆ. ಸೊ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಹೋಗೋಣ. ತುಂಬ ಹುಷಾರಾಗಿ ಬರಬೇಕು, ತುಂಬ ಆಫ್ ರೋಡಿಂಗ್ ಆಗಿ ಇದೆ ರೋಡು. ಈ ತನಕ ಬಂದಿದ್ವಿ ಫ್ರೆಂಡ್ಸ್. ಕಾರು ಇಲ್ಲಿ ತನಕ ಹೋಗಲ್ಲ, ಬ್ರಿಡ್ಜು ಸ್ಮಾಲ್ ಆಗಿರೋದ್ರಿಂದ. ಸೊ ನಮ್ಮ ಕಿಯಾರ ಹೋಗಲಿಲ್ಲ ಕಾರು. ಸೊ ಇದೆ ನೋಡಿ ಕುತುಕುರಿ ಫಾಲ್ಸು, ಹೇಗ ನೀರು ಹರಿತಾ ಇದೆ.
ಹಿಂಗಿದೆ ಕುತುಕುರಿ ಫಾಲ್ಸ್ ಏನಿದೆ. ನೋಡಿ ಫ್ರೆಂಡ್ಸ್, ಹೇಗಿದೆ ನಡ್ಕೊಂಡು ಹೋಗಬೇಕು, ತುಂಬ ಹುಷಾರಾಗಿ ನಡ್ಕೊಂಡು ಹೋಗಬೇಕು. ಕಾಲು ಸ್ಲಿಪ್ ಆಗೋ ಚಾನ್ಸಸ್ ಇರುತ್ತೆ. ಈ ಥರ ಎಲ್ಲ ಮಾಡಿದ್ದಾರೆ. ಈ ಥರ ಇದೆ ವ್ಯೂ. ಫೋಟೋ ತೆಗಿಯೋಕ್ಕೆ, ರೀಲ್ಸ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸು. ಸೊ ಎಲ್ಲಿ ನೋಡು watery watery greenery, so much beautiful ಆಗಿದೆ. ಒಂಥರ ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ನೀವು ಇಲ್ಲಿ ಬಂದು ಫೋಟೋಶೂಟು ಎಲ್ಲ ಮಾಡ್ಕೋಬೋದು. ಇಲ್ಲೊಂದು ಸ್ಮಾಲ್ ಶಿವನ್ ಟೆಂಪಲ್ ಇದೆ ನೋಡಿ, ಇದೆ ಶಿವನ್ ಟೆಂಪಲ್ ನೋಡ್ತಾ ಇದ್ದೀರಲ್ಲ. ಬನ್ನಿ ದರ್ಶನ ಮಾಡಿಕೊಂಡು ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಇದು ಒಂದು ಒಳ್ಳೆ ವೀಕೆಂಡ್ trip ಮತ್ತು bengalurugateway ಅಂತಲೇ ಹೇಳ್ಬೋದು. ಇದು ಫೋಟೋಗ್ರಾಫರ್ಸ್ಗೆ, ವೀಕೆಂಡ್ trip ಮಾಡೋರಿಗೆ ತುಂಬ ಒಳ್ಳೆ ಜಾಗ ಇದು. ಇದು ಒಂಥರ ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಇದೇ ಕುತುಕುರಿಕಿ ಫಾಲ್ಸ್ ಅಂತ. ಇದಾಗಿತ್ತು ನಮ್ಮದು ವೀಕೆಂಡ್ trip. ಸೊ ಮತ್ತೆ ಇವಾಗ ಎಂಜಾಯ್ ಮಾಡಿಕೊಂಡು ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗೋದು ಅಂತ. ಮತ್ತೆ ಎಕ್ಸೈಟಿಂಗ್ ವ್ಲಾಗ್ ಜೊತೆಗೆ ಮತ್ತೆ ಎಕ್ಸೈಟಿಂಗ್ ಪ್ಲೇಸ್ ಜೊತೆಗೆ ನಿಮ್ಮ ಜೊತೆ ಮತ್ತೆ ಕನೆಕ್ಟ್ ಆಗ್ತೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ. ಸೊ ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. So thank you, see you again.